ಎಲ್ರಿಗೂ ನಮಸ್ಕಾರ, ಸವಿ ಲೋಕಕ್ಕೆ ಸ್ವಾಗತ. ಅಮ್ಮನ ಕೈ ರುಚಿ ಅನ್ನುವಂಥ ಈ ಒಂದು ಪ್ರೋಗ್ರಾಮಿಗೆ ಸ್ವಾಗತ. ಅಮ್ಮನ ಕೈ ರುಚಿ. ನಾವು ಡೈಲಿ ಲೈಫಲ್ಲಿ ಜಾಮೂನು, ಬೇಸನ್ ಉಂಡೆ ಎಲ್ಲ ಮಾಡ್ತಿರ್ತೀವಿ. ಆದರೆ ನಮ್ಮ ಅಮ್ಮ ಮಾಡುವಂಥದ್ದು ಒಂದು ಸ್ಪೆಷಲ್ ಇರ್ತಾವೆ. ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ತುಂಬ ಟೇಸ್ಟ್ಫುಲ್ ಆಗಿರುವಂಥ ಅಡುಗೆನ ಮಾಡ್ತಿದ್ರು ನಮ್ಮಮ್ಮ. ಹಾಗಾಗಿ ಇವತ್ತು ಅಂಥ ಒಂದು ರೆಸಿಪಿನ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ಇದು ಅಂಟು ಅಂಟು ಅಂಥೇಳಿ. ಇದಕ್ಕೆ ಬೇಕಾಗಿರೋ ವಸ್ತುಗಳು ಎರಡೇ ಎರಡು, ಏನು ಪುಟಾಣಿ ಪುಡಿ ಮತ್ತು ಸಕ್ಕರೆ, ಏಲಕ್ಕಿ ಪುಡಿ. ಇವು ಎಕ್ಸ್ಟ್ರಾ ಗಾರ್ನಿಷಿಂಗ್ ಬೇಕಂದರೆ ಮಾಡ್ಬೋದು, ಇಲ್ಲ ಮೇನ್ ಬೇಕಾಗಿರೋದು ಇದಕ್ಕೆ ಪುಟಾಣಿ ಪುಡಿ ಮತ್ತು ಸಕ್ಕರೆ ಅಷ್ಟೇ. ಪುಟಾಣಿ ಹಿಟ್ಟಿದು ಅರ್ಧ ಕೆ ಜಿ ಪುಟಾಣಿ ಹಿಟ್ಟಿದು. ಅರ್ಧ ಕೆ ಜಿ ಪುಟಾಣಿ ಹಿಟ್ಟಿಗೆ, ಪುಟಾಣಿ ಅಂದರೆ
ಪುಟಾಣಿ ಅಂದ್ರೇನು?
ಹುರ್ಗಡ್ಲೆ,
ಹುರುಗಡ್ಲೆ, ಪುಟಾಣಿ ಹಿಟ್ಟು ಅಂದರೆ ಹುರುಗಡ್ಲೆ ಅಂತ, ಓಕೆನಾ? ಅರ್ಧ ಕೆ ಜಿ ಹುರುಗಡ್ಲೆ, ಒಂದು ಕೆ ಜಿ ಸಕ್ಕರೆ. ಸೊ ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ ಎರಡೇ. ಇದು ಎಕ್ಸ್ಟ್ರಾ ಮೇಲೆ ಡಿಸೈನ್ ಮಾಡೋಕ್ಕೆ ಅಂತ ಕೊಬ್ಬರಿ ತುರಿ ಹಾಕ್ಬೋದು, ಆಮೇಲೆ ದ್ರಾಕ್ಷಿ ಹಾಕ್ಬೋದು, ಆಮೇಲೆ ಒಂಚೂರು ಅಲ್ಲಿದೆ ಏಲಕ್ಕಿ ಪುಡಿ ಹಾಕಬೇಕು.
ಏಲಕ್ಕಿ.
ಸೊ ನಮ್ಮಮ್ಮ ಮಾಡ್ತಾರೆ ಇದನ್ನು. ಈಗ ನೋಡೋಣ, ಇದು ನಮ್ಮಮ್ಮ ರೆಡಿ ಮಾಡ್ಕೊಂಡಿರೋದು, ನಾನು ನಿಮ್ಗೆ ತೋರಿಸಿದೆ ಅಷ್ಟೇ ಅಳತೆ. ಸೊ ಅಮ್ಮ ರೆಡಿ ಮಾಡೋಣ ಅಂಟು.
ಹ್ಞೂ, ರೆಡಿ ಮಾಡ. ಹ್ಞೂ, ಸಕ್ಕರೆ ಹಾಕ್ತೀನಿ, ಸಕ್ಕರೆ ಹಾಕ್ತೀನಿ.
ಏನು ಫಸ್ಟು? ಓಕೆ,
ಆಮೇಲೆ ಒಂದು ಗ್ಲಾಸ್ ನೀರು.
ಒಂದು ಗ್ಲಾಸು.
ಹ್ಞೂ, ಸಕ್ಕರೆ ಎಷ್ಟು ನೀರು.
ಇದರಲ್ಲೇ ಒಂದು ಗ್ಲಾಸಾ?
ಹ್ಞೂ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಜಾಸ್ತಿ ಆದರೆ ಪರವಾಗಿಲ್ಲ, ಜಾಸ್ತಿ ಕುದಿಸ್ಬೇಕಾಗ್ತದೆ ಸ್ವಲ್ಪ.
ಹ್ಞೂ. ಒಂದು ಕೆ ಜಿ ಸಕ್ಕರೆಗೆ ಎಷ್ಟು ಹಾಕಿದೆ ನೀರು?
ಹ್ಞೂ, ಒಂದು ಗ್ಲಾಸ್ ನೀರು, ಒಂದು ಗ್ಲಾಸ್ ನೀರು ಮೇಲೆ ಒಂಚೂರು.
ಒಂದು ಗ್ಲಾಸಿನ ಮೇಲೆ ಒಂಚೂರ. ಜಾಸ್ತಿನೂ ಹಾಕ್ಬೋದಾ?
ಜಾಸ್ತಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಕುದಿಸ್ಬೇಕಾಗ್ತದೆ.
ಹ್ಞೂ
ಕರೆಕ್ಟ್ ಆದ್ರೆ ನಡೀತದೆ.
ಹ್ಞೂ ಹ್ಞೂ ಏನು ತೊಂದರೆ ಇಲ್ಲ.
ಹಾಂ, ತೊಂದರೆ ಇಲ್ಲ, ಜಾಸ್ತಿ ಆದ್ರೆ ತೊಂದರೆ ಇಲ್ಲ. ಸ್ವಲ್ಪ ಕಡಿಮೆ ಹಾಕಬಾರ್ದು, ಆದ್ರೆ ಜಾಸ್ತಿನೇ ಹಾಕ್ಬೇಕು ಒಂಚೂರು.
ಕಡಿಮೆ ಹಾಕಿದರೆ ಏನಾಗುತ್ತಾ?
ಕಡಿಮೆ ಹಾಕಿದ್ರೆ ಇದಾಗ್ತದೆ, ಲಘು ಬ ಬಿರ್ಸಾಗ್ಬಿಡ್ತದೆ ಅಂಟು.
ಹ್ಞೂ ಹ್ಞೂ ಸೊ ಸಕ್ಕರೆ ನೀರು ಜಾಸ್ತಿ ಹಾಕಿ ಒಂದು ಸ್ವಲ್ಪ ಅಂದರೆ ಮೆತ್ತಗಾಗ್ತದೆ.
ಜಾಸ್ತಿ ಕುದಿಸಿದ್ರೆ ಸ್ವಲ್ಪ ಮಿದು ಆತು, ಮೆತ್ತಗಾಗ್ತದೆ ಅಂಟು.
ಹಾಂ.
ಹ್ಞೂ ಹ್ಞೂ
ಓ, ಇದು ಸೀಕ್ರೆಟ್ ಇಲ್ಲಿ. ಸಕ್ಕರೆ ಮತ್ತು ನೀರು ಅಷ್ಟೇ.
ಹ್ಞೂ
ಎಷ್ಟು ತನಕ ಕುದಿಸ್ಬೇಕು ಇದನ್ನು?
ಹ್ಞೂ ಅದು ಸ್ವಲ್ಪ ಆಣ್ ಪಾಕ ಬರ್ಬೇಕಲ್ಲ, ಹಿಂಗೆ ಎಳೆ ಪಾಕ ಬರ್ಬೇಕದು. ಎಳೆ ಪ ಎಳೆ ಪಾಕ ಬಂದಾಗ ತಳಗಿಳಿಸಿ ಅದಕ್ಕೆ ಪುಟಾಣಿ ಹಿಟ್ಟು, ಏಲಕ್ಕಿ ಪುಡಿ ಹಾಕಿ ತಿರುವಿ ತಟ್ಟೆಗೆ ಹಾಕ್ಬೇಕು.
ಹೆಂಗೆ? ಹ್ಞೂ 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 ಈಗ ಅಂಟು ಮಾಡೋದು ಅಂದರೆ ಎಷ್ಟು ಸರಳ ಆಗ್ಬಿಡ್ತು.
ಮ್ಯಾಲೆ ಕೊಬ್ಬರಿ ಪುಡಿ ಅದು ಉದುರ್ಸಿ. ಹ್ಞೂ
ಯಾಕಂದ್ರೆ ಪುಟಾಣಿ ಹಿಟ್ಟನ್ನ ಮಿಕ್ಸಿ ಮಾಡ್ಕೊಬಿಟ್ವಿ.
ಹ್ಞೂ ಪುಟಾಣಿ ಮಿಕ್ಸಿ ಹಾಕೋದು.
ಆವಾಗೆಲ್ಲ ಅವಾಗೆಲ್ಲ ಎಷ್ಟು ಕಷ್ಟ ಆಗ್ತದಲ್ಲ.
ಹಾಂ, ಕುಟ್ಬೇಕಾಗ್ತಿತ್ತು, ಕುಟ್ಬೇಕು, ಇಲ್ಲ ಅಂದ್ರೆ ಕಲ್ಲಾಗ ಬೀಸ್ಬೇಕಾಗ್ತಿತ್ತು.
ಹಾಂ, ನಮ್ಮ ಮನ್ಯಾಗ ಅವಾಗ ಮಿಕ್ಸಿ ಇಲ್ದಾಗ ಹೆಂಗೆ ಮಾಡ್ತಿದ್ವಿ?
ನಾವು ಜಾಸ್ತಿ ಇದ್ದರೆ ಬೀಸ್ತಿದ್ದೀವಿ.
ಹ್ಞೂ
ಸಣ್ಣ ಕಲ್ಲು ಇತ್ತು, ಬೀಸೋ ಕಲ್ಲು, ಸಣ್ಣದು ಬ್ಯಾಳೆ ಹೊಡಿ ಕಲ್ಲು, ಅದ್ರಾಗ ಬೀಸೋದು. ದ ಭಾಳ ಜಾಸ್ತಿ ಇತ್ತಂದ್ರೆ ಬೀಸೋದು, ಸ್ವಲ್ಪ ಸ್ವಲ್ಪ ಇತ್ತಂದ್ರೆ ಒಳ್ಳೆ ಕುಟ್ಟೋದು.
ಹ್ಞೂ
ಹ್ಞೂ
ಈ ಸೂಸ್ಲ ಮಾಡ್ಬೇಕಾದ್ರೆ ಅದರೆಲ್ಲ ಒಳ್ಳೆ ಒಳ್ಳಿತ್ತು.
ಅವಾಗಾದ್ರೆ ಪುಟಾಣಿ ಕುಟ್ಟೋದು ಒಳ್ಳ ಒಳ್ಳೆ ಕಲೆ ಇತ್ತು.
ನಾವು ಸಣ್ಣವರಿದ್ವಿ, ನಮ್ಮ ಮನೆಗೆ ಅವಾಗಿನ ಏನೋ ಮಿಕ್ಸರ್ ಇರಲಿಲ್ಲ.
ಹಾಂ, ನಾವು ಅವಾಗೆಲ್ಲ ಎರಡೆರಡು ಕೆ ಜಿ ಮೆಣ್ಸಿನ್ಕಾಯಿ ಮನ್ಯಾಗೆ ಕುಟ್ಟೀವಿ, ಒಳ್ಳ್ಯಾಗ ಕುಟ್ಟೀವಿ.
ಹೌದಾ? ಹಾಂ, ನಾನು ಅಷ್ಟು ಕುಟ್ಟಿಲ್ಲ.
ಹ್ಞೂ ಹಾಂ
ಆದರೆ ಇದನ್ನು ಸಣ್ಣವರಿದ್ದಾಗ ಏನೋ ಸೂಸ್ಲ ಮಾಡಬೇಕಾದ್ರೆ ಅದಕ್ಕೆ ಅರ್ಜೆಂಟಾಗಿ ಪುಟಾಣಿ ಹಿಟ್ಟು ಬೇಕಂದರೆ ಪುಟಾಣಿ ಹಿಟ್ಟು ಕುಟ್ಟಿ ಕೊಡ್ತಿದ್ವಿ ಕೊಳ್ಳಾಗ.
ಹಾಂ ಪುಟಾಣಿ ಪುಟಾಣಿ ಕುಟ್ಟೋದು, ಶೇಂಗಾ ಶೇಂಗಾ ಚಟ್ನಿ ಕುಟ್ಬೇಕು, ಶೇಂಗಾ ಕುಟ್ಟೋದು, ಅಗ್ ಅಗಸಿ ಪುಡಿ, ಸೂರ್ಯಪಾನ ಪುಡಿ, ಖಾರದ ಪುಡಿ ಎಲ್ಲ ಕು ಒಳ್ಳ್ಯಾಗ ಕುಟ್ಟೋದು.
ಆಮೇಲೆ ಸೂರ್ಯಪಾನ್ ಪುಡಿ. ಹ್ಞೂ, ಆಮೇಲೆ
ರುಚಿ ಇರ್ತೈತೆ ಅದು. ಆ ಎಣ್ಣೆ ಎಣ್ಣೆ ಬಿಡ್ತದೆ. ಇದೇ ಮಿಕ್ಸಿ ಹಾಕೋಣ ಉದುರು ಉದುರು ಒಣ ಒಣ ಆಗ್ತದೆ.
ಹ್ಞೂ ನಾವೇನು ಜಾಸ್ತಿ ಕುಡ್ತಿದ್ದಿಲ್ಲ. ಆದರೆ ಅಮ್ಮಂದರು ಸ್ವಲ್ಪ ಈ ಪಲ್ಯ ಬೇಕಂದರೆ ಏನು ಶೇಂಗಾದ ಪುಡಿ ಮಾಡಿಕೊಡಬೇಕು ಮಾಡ್ಬೇಕಾದ್ರೆ ಅದು ಕೆಲಸ ಇರ್ತಿತ್ತಲ್ಲ, ಅರ್ಜೆಂಟಾಗಿ ಮಾಡಿಕೊಡ್ರಿ ಅಂತ ಹೇಳಿದ್ರೆ ನಾವು ಕುಟ್ಟಿ ಕೊಡ್ತಿದ್ವಿ ಶೇಂಗಾದ ಪುಡಿ. ಆಮೇಲೆ ಪುಟಾಣಿ ಹಿಟ್ಟು ಸೂಸ್ಲಿಕ್ಕೆ ಬೇಕಾದ್ರೆ ಬ ಮಾಡಿಕೊಡ್ತಿದ್ವಿ. ಇಷ್ಟೇ ನಾವು ಮಾಡಿರೋವಂಥದ್ದು ಕು ಒಳ್ಳಲ್ಲಿ ಕೆಲಸ. ಅದಾದಮೇಲೆ ಮಿಕ್ಸಿ ಬಂತು, ಮತ್ತು ಡೀಪಾಗಿ ಎಲ್ಲೂ ಹೋಗಲಿಲ್ಲ ನಾವು. ಎಷ್ಟೊತ್ತಾಯ್ತು ಇದು? ಒಂದು ಮೂರು ನಿಮಿಷ ಆಯ್ತಲ್ಲ, ಮೂರು ನಾಲ್ಕು ನಿಮಿಷ.
ಹ್ಞೂ, ಮೂರು ನಿಮಿಷ ಆಯಿತು. ಒಂದು ಹತ್ತು ನಿಮಿಷ ಬೇಕು ಕುದಿಬೇಕಾದ್ರೆ ಇದೆಲ್ಲ ಪಾಕ ಆಗ್ಬೇಕಾದ್ರೆ ಹತ್ತು ನಿಮಿಷ ಬೇಕು.
ಓ, ಸಕ್ಕರೆ ಎಲ್ಲ ಪೂರ್ತಿ ಕರಗಿ.
ಹಾಂ, ಕರಗಿ ಕುದಿಬೇಕಲ್ಲ, ಅದು ಕುದಿ ಬರಬೇಕು.
ಹ್ಞೂ
ಕುದಿ ಬಂದು ಹಿಂಗೆ ಎಳೆ ಪಾಕ ಬರಬೇಕು ಅಂದಾಗ
ಹ್ಞೂ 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 ಇದಕ್ಕೆ ಇದಕ್ಕೇನು ಇದು ಕಲರ್ ಗಿಲರ್ ಹಾಕೋದಿಲ್ಲ?
ಕಲರ್ ಹಾಕ್ಬೋದು, ಬೇಕಂದ್ರೆ ಹಾಕಿ.
ಹ್ಞೂ, ನೀ ಮಾಮೂಲಿ ಹಾಕ್ತಿಲ್ಲ?
ಹಾಂ, ನಾವು ಮಾಮೂಲಿ ಮಾಡಿ ಹಾಕಂಗಿಲ್ಲ, ಹಂಗೆ ಮಾಡ್ತೇವೆ.
ಹ್ಞೂ, ಹಂಗೆ ನೀನು ಹೆಂಗೆ ಮಾಡ್ತಿ ಹಂಗೆ.
ಕಲರಿನ ನೋಡ್ಲಿಕ್ಕೆ ಚಂದ ರುಚಿ ಅನ್ಸಂಗಿಲ್ಲ ಅದಷ್ಟು.
ಹ್ಞೂ
ಆ ತಟ್ಟೆಗೆ ಸ್ವಲ್ಪ ಎಣ್ಣೆನ ತುಪ್ಪ ಹಚ್ಲೆ
ಹ್ಞೂ ಸೊ ಈ ತಟ್ಟೆ ಇಟ್ಕೊಂಡಿದ್ದಾರೆ ನೋಡ್ರಿ. ಈ ನಮ್ಮ ಮನೇಲಿ ಏನು ಊರಲ್ಲಿ ಏನಿದಾವ?
ಪರ ಹಿತ್ತಾಳೆ ಪರಾತ್ ದೊಡ್ಡ ದೊಡ್ಡ ಪರಾತ್ ಇರ್ತಾವೆ, ಪರಾತ್ ಹಾಕ್ತೀವಿ. ಇಲ್ಲಿ ಪರಾತ್ ಇಲ್ಲಲ್ಲ,
ನಮ್ಮ ಮನೇಲಿ ಹಿತ್ತಾಳಿ ಪರಾತ್ ಇದಾವೆ ದೊಡ್ಡ ದೊಡ್ಡವು. ಸೊ ನಾ ಇನ್ನೂ ಅದನ್ನು ತಗೊಂಡಿಲ್ಲ ನನ್ನ ಪಾತ್ರೆ ಕಲೆಕ್ಷನಲ್ಲಿ. ಪಾತ್ರೆ ಕಲೆಕ್ಷನಲ್ಲಿ ಹಿತ್ತಾಳೆ ಪಾತ್ರೆಗಳು ಇನ್ನೂ ಕಡಿಮೆ ಇದೆ. ಹಾಗಾಗಿ ಸ್ಟೀಲಿನ ತಟ್ಟೆಗೆ ಎಣ್ಣೆ ಸವರ್ತಾರೆ ಈಗ ಒಂಚೂರು. ಎಷ್ಟು ಇಷ್ಟ ಹಾಕೋಬೇಕು?
ಸ್ವಲ್ಪ ಹಾಕಿ ಸಾಕು, ಇಷ್ಟೇ ಇಷ್ಟೇ
ಹ್ಞೂ ಹ್ಞೂ ಇದು ಏನು ಅಂಟ್ಕೊಳ್ಬಾರ್ದು ಅಂತನಾ?
ಅಂಟ್ಕೋಬಾರ್ದಂತ ಹಾಕೋದು ಇದನ್ನು.
ಹ್ಞೂ ಹ್ಞೂ ತುಪ್ಪನೂ ಹಾಕ್ಬೋದಾ, ಎಣ್ಣೆ ಹಾಕ್ಬೋದು?
ತುಪ್ಪನ ಹಾಕ್ಬೋದು, ಸ್ವಲ್ಪ ತುಪ್ಪ ಹಾಕ್ತೀನಿ ಅದಕ್ಕೆ.
ಹ್ಞೂ ಹ್ಞೂ ತುಪ್ಪನಾದರೂ ಹಾಕ್ಬೋದು, ಇಲ್ಲ ಎಣ್ಣೆನಾದರೂ ಹಾಕ್ಬೋದು.
ಎಣ್ಣೆನಾದ್ರು ಹಾಕ್ಬೋದು.
ಇದು ಹಚ್ಚೋ ಉದ್ದೇಶ ಅಂಟು ಹ್ಞೂ ಬಿ ನಾವು ಕಟ್ ಮಾಡುವಾಗ ಬಿಡಿ ಬಿಡಿಬೇಕು ಅಂತ ಬಿಡಬೇಕು ಅಂತ.
ಹ್ಞೂ, ಅಂಟ್ಕೋಬಾರ್ದು ಅದಕ್ಕೆ, ಅಂಟ್ಕೋಬಾರ್ದು ಅಂತ ಹಾಕ್ತೀವಿ. ಹಾಂ, ಬಿಡಿ ಬಿಡಿ ಆಗ್ತದೆ. ನೀರು ತಟ್ಟಬಾರ್ದು ತಟ್ಟಿಗೆ ಮೊದಲು. ನೀರು ಹಚ್ಚಿದ್ರೆ ಅದು ಏಳಂಗಿಲ್ಲ ಸರಿಯಾಗಿ.
ಓ, ತಟ್ಟೆ ಫುಲ್ಲು ಒಣಗಿರಬೇಕು ಕಂಡೀಷನು.
ಒಣಗಿರ್ಬೇಕು ಪುಟ್ಟ ತಟ್ಟೆ. ಹಾಂ, ಹ್ಞೂ,
ತಟ್ಟೆ ಫುಲ್ ಒಣಗಿರಬೇಕು. ಅದಕ್ಕೆ ತುಪ್ಪ ಆದರೂ ಹಚ್ಬೋದು, ಇಲ್ಲ ಎಣ್ಣೆ ಆದರೂ ಹಚ್ಬೋದು.
ಎಣ್ಣೆ ಅದು ಎಣ್ಣೆ ಅದು ಹಚ್ಬೋದು.
ಮೂರು ರೆಡಿಯಾಗಿದ್ದಾವೆ. ಸೊ ನಾವಿವತ್ತು ಮೂರು ತಾಟು ಅಂಟಾಗ್ಬೋದು ಅನ್ನೋ ಇಮ್ಯಾಜಿನೇಷನಲ್ಲಿ ಇಷ್ಟು ಮಾಡ್ಕೊಂಡಿದ್ದೀವಿ. ಇದು ಅರ್ಧ ಕೆ ಜಿ ಹುರುಗಡ್ಲೆ ಹಿಟ್ಟು, ಪುಟಾಣಿ ಹಿಟ್ಟು, ಒಂದು ಕೆ ಜಿ ಸಕ್ಕರೆ ಅಲ್ಲಿ ಮಾಡ್ತಿರುವಂಥ ಅಂಟು.
ಅಂಟು ಅಂತಾರೆ, ಕರ್ದಂಟು.
ಏನಂತಾರೆ? ಕರ್ದಂಟು ಅಂತಾರನು? ಓಕೆ.
ಹ್ಞೂ, ಅದು ಬೆಲ್ಲ ಹಾಕಿದರೆ ಬೆಲ್ಲದ ಕರಂಟು.
ಹ್ಞೂ.
ಬೆಲ್ಲಕ್ಕೆ ಶೇಂಗಾ ಶೇಂಗಾ ಸ್ವಲ್ಪ ಸ್ವಲ್ಪ ಸಣ್ಣ ಸ್ವಲ್ಪ ಅವ್ರು ಸ್ವಲ್ಪ ರುಬ್ಬಿ ಶೇಂಗಾಕ್ಕೆ ಸ್ವಲ್ಪ ಜಾಸ್ತಿ ಆಣ್ ತೊಗೋಬೇಕು. ಅದನ್ನು ತೊಗೊಂಡು ಆ ಶೇಂಗಾ ಹಾಕಿ ಮಾಡ್ಬೇಕು ಬೆಲ್ಲದ ಅಂಟು.
ಓ ಹೋ ಹೋ, ಅದರಲ್ಲಿ ಬರೀ ಶೇಂಗಾ, ಪುಟಾಣಿ ಹಿಟ್ಟು ಹಾಕೋದಿಲ್ಲ?
ಹಾಂ, ಬರೀ ಶೇಂಗಾ, ಪುಟಾಣಿ ಹಿಟ್ಟು ಹಾಕೋದಿಲ್ಲ. ಬೇಕಾದ್ರೆ ಹಾಕ್ಬೋದು, ರುಚಿ ಬೇಕಂದ್ರೆ ಸ್ವಲ್ಪ ಹಾಕ್ಬೋದು. ಶೇಂಗಾ ಶೇಂಗಾ ಹಾಕಿದ್ರೆ ಭಾಳ ರುಚಿ ಆಗ್ತದೆ. ಹ್ಞೂ.
ಓ ಓ, ಇದ್ರ ಥರ ಈಗ ನಾವು ಚಿಕ್ಕಿ ಶೇಂಗಾ.
ಚಕ್ಕಿ, ಶೇಂಗಾ ಚಕ್ಕಿ ಬರ್ತಾವಲ್ಲ, ಆ ಥರ.
ಹ್ಞೂ, ನಿಂಗೆ ಅದು ಬರ್ತದೆ ಮಾಡಲಿಕ್ಕೆ?
ಹ್ಞೂ, ಅದು ಮಾಡೀವಿ ನಾವು.
ಹ್ಞೂ. ನಿಮ್ಮಮ್ಮ ಏನೇನು ತಿಂಡಿ ಮಾಡ್ತಿದ್ಲು ನಿಮಗೆ?
ಅವಾಗೇನು ಯಾ ಇದು ಜಾಸ್ತಿ ಇದ್ದಿಲ್ಲ, ಇಡ್ಲಿ ದೋಸೆ ಅಂತೇಳಿ.
ಹ್ಞೂ ಹ್ಞೂ
ಬರೀ ಚಿತ್ರಾನ್ನ, ಉಪ್ಪಿಟ್ಟು, ಅವಲಕ್ಕಿ, ಚುರುಮುರಿ,
ಹ್ಞೂ. ಅಲ್ಲ, ಈ ಥರ ಸ್ವೀಟ್ಗಳು ಏನೇನು ಮಾಡ್ತಿದ್ರು
ಸ್ವೀಟ್ ಎಲ್ಲ ಮಾಡ್ತಿದ್ರು.
ನಾಗರ ಪಂಚಮಿಗೆ?
ಹಾಂ, ನಾಗರ ಪಂಚಮಿ ಬೇಸನ್ ಉಂಡೆ, ಪುಟಾಣಿ ಉಂಡೆ, ಕರದಂಟು, ಚಕ್ಲಿ, ಗಿಲ್ಗಂಚಿ.
ಹ್ಞೂ ಹ್ಞೂ. ಸೊ ಇದನ್ನು ಮಾಡ್ತಿದ್ರಾ ನಿಮ್ಮಮ್ಮ ಅಂಟು?
ಹಾಂ ಹಾಂ, ಅಂಟು ಮಾಡ್ತಿದ್ರು.
ಹ್ಞೂ.
ಹ್ಞೂ
ಓ, ಇದು ನೋಡಿ, ಇದು ಒಂಚೂರು ಬೆಳ್ಳಗೈತಲ್ಲ ಈಗ.
ಹ್ಞೂ ಹ್ಞೂ. ಸ್ವಲ್ಪ ಕುದಿ ಬಂದ್ಮೇಲೆ ಸ್ವಲ್ಪ ಕಪ್ಪು ಬರ್ತದೆ ಅವಾಗ.
ಓ.
ಪಾಕ ಬಂದಂಗೆಲ್ಲ ಬಂದಂಗೆಲ್ಲ ಕಪ್ಪಾಗ್ತದೆ.
ಹ್ಞೂ ಹ್ಞೂ ಹ್ಞೂ. ಸಕ್ಕರೆಯನ್ನು ನೀರಲ್ಲಿ ಕರಗಿಸ್ತಾ ಇರೋದು ಭಾಳ ರುಚಿ ಇರ್ತದೆ ಇದು ಅಂಟು.
ಹ್ಞೂ ಹ್ಞೂ
ಸಿಂಪಲ್ ಮಾಡೋದಾದ್ರೆ ಮಸ್ತ್ ಇರ್ತದೆ ಟೇಸ್ಟು.
ಹ್ಞೂ
ನಮ್ಮ ಕಡೆ ಎಲ್ಲ ಬೀಗರು ಬಂದಾಗ ಅವಲಕ್ಕಿ ಚೂಡ, ಅವಲಕ್ಕಿ ಸೂಸ್ಲ, ಕರದಂಟು, ಚಕ್ಲಿ, ಗಿಲ್ಗಂಚಿ, ಉಪ್ಪಿಟ್ಟು ಜೊತೆ ಒಂದು ಒಂದು ಅಂಟು ಹಾಕಿ ಕೊಟ್ರೆ ರಿಚ್ಚು ಚೆನ್ನಾಗಿರ್ತದೆ ಬಂದವ್ರಿಗೆ ಹಾಕ್ಕೊಡ್ಲಿಕ್ಕೆ.
ಹ್ಞೂ. ಕರದಂಟು, ಅವಲಕ್ಕಿ ಸೋಸ್ಲ, ಕರದಂಟು. ಹ್ಞೂ ಹ್ಞೂ.
ಮಾಡೋದು ಈ ಸರಳ ಇದು.
ಸರಳ.
ಈಗ ತಿಳಿ ಆಯ್ತಲ್ಲ ಒಂಚೂರು ಇದು.
ಹ್ಞೂ, ತಿಳಿ ಆಯ್ತು. ಎಲ್ಲ ಸಕ್ಕರೆ ಕರಗಿತ್ತಲ್ಲ, ತಿಳಿ ಆಯ್ತು ಈಗ.
ಹ್ಞೂ. ಕುದಿಬೇಕು ಹಿಂಗೆ ಕಳಕಳ.
ಹ್ಞೂ, ಕಳ ಕಳ ಕುದಿಬೇಕು ಚಂದ. ಸಕ್ಕರೆ ಕರ್ಕೊತ ತಿರುಗ್ಬೇಕು, ಇಲ್ಲಾಂದ್ರೆ ಸಕ್ಕರೆ ತಳಕ್ಕೆ ಅಂಟದ.
ಹ್ಞೂ ಹ್ಞೂ.
ಸಕ್ಕರೆ ಕೈಯಿಂದ ಬಿಟ್ಟರೆ ನಡೀತದೆ, ಪರವಾಗಿಲ್ಲ. ಸ್ವಲ್ಪ ತಿರ್ಕೊತ ತಿರುಗ್ಬೇಕು.
ಈ ಅಡುಗೆ ಮನೆಯೇ ಒಂದು ರೀತಿ ಮಜಾ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ಲತ್ತದ ಕುದಿಯೋದು.
ಹ್ಞೂ
ನಮ್ಮ ಮನಸ್ಸಲ್ಲಿ ಕುದಿ ಕುದಿ ಇರುತ್ತೆ ಅಂತ ಹೇಳ್ತಾ ಇರ್ತಾರಲ್ಲ, ಯಾವಾಗಾರು ಸಿಟ್ಟು ಬಂದಾಗ ಕುದೀತಾ ಇದ್ದೆ ನಾನು ಅಂತ, ಹಾಗೆ ಹಿಂಗೆ ಕುದೀತಾ ಇರ್ತಾರೆ ಅನ್ಸುತ್ತೆ.
ಹ್ಞೂ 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 ಹ್ಞೂ.
ಇನ್ನೂ ಪಾಕ ಬಂದಿಲ್ಲ ಇದು.
ಇನ್ನೂ ಬಂದಿಲ್ಲ.
ಓ, ಇದರಲ್ಲೇನು ತುಪ್ಪ ಎಣ್ಣೆ ಹಾಕೋದು ಬೇಡನ?
ಅದ್ರಾಗ ಏನಿಲ್ಲ, ಬರೀ ನೀರು ಅಷ್ಟೇ ಹಾಕೋದು, ಪಾಕ ಮಾಡೋದು.
ಓ.
ಪಾಕ ಹೊತ್ತಿಂದ ಪುಟಾಣಿ ಹಿಟ್ಟು, ಏಲಕ್ಕಿ ಪುಡಿ
ಹ್ಞೂ
ಹಾಕಿ ತಿರುವಿ ಮ್ಯಾ ಹಾಕಿ ಮ್ಯಾಲೆ ದ್ರಾಕ್ಷಿ ಗಿಕ್ಷಿ ಹಚ್ಬೋದು.
ಹ್ಞೂ ಹ್ಞೂ. ಏನು ಇದು?
ಒಂಚೂರು ಪಾಕ ಆದದ್ದು ಆಗ್ಲಾರ್ದು ಗೊತ್ತಾಗ್ಬೇಕು ಇದಕ್ಕೆ ಹಾಕಿದ್ರೆ.
ಓ, ತಟ್ಟೆಯಲ್ಲಿ ನೀರು ಹಾಕೋಬೇಕನು?
ಹ್ಞೂ
ಇದು ಟು ಚೆಕ್ ಪಾಕ,
ಹ್ಞೂ. ಪಾಕ.
ಪಾಕ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ.
ಹ್ಞೂ.
ನಿನಗೆ ಗೊತ್ತಾಗತ್ತಾ ಈಗ ಬಂದಿಲ್ಲ ಅಂತ ಪಾಕ?
ಬಂದಿಲ್ಲ, ಇದ್ರ ಮೇಲೆ ತಿಳಿತದೆ, ಇಲ್ಲಿ ಇಲ್ಲಿ ಗೊತ್ತಾಗ್ತದೆ.
ಓ, ಅಲ್ಲಿ ಬೀಳೋದ್ರಲ್ಲೇ ಹ್ಞೂ ಹ್ಞೂ ತುಂಬ ದಪ್ಪ ಎಳಿ ಬಂದ್ರೆ?
ಸ್ವಲ್ಪ ಎಳೆ ಬರ್ಬೇಕು ಇಲ್ಲಿ. ಭಾಳ ಕಟ್ಟಿ ಆಗ್ಬಿಡ್ತದೆ.
ಓ.
ಹಾಂ, ಭಾಳ ಕಟ್ಟಿ ಆಗ್ತದೆ. ನಮ್ಮ ಅಣ್ಣ ಮಿಲ್ಟ್ರಿಯಾಗಿದ್ದ ಅವಾಗ ಉಂಡೆ ಮಾಡು ಅಂತ ಹೇಳಿದ್ರು ನಮ್ಮಪ್ಪ.
ಹ್ಞೂ ಹ್ಞೂ
ಅವ್ನಿಗೆ ಗೊತ್ತೇ ಇದ್ದಿಲ್ಲ ಮೊದಲು ಮಾಡೋದು.
ಹ್ಞೂ
ತುಪ್ಪ ಜಾಸ್ತಿ ತುಪ್ಪ ಹಾಕಿ ಬೆಲ್ಲ ಹಾಕಿ ಕುದಿಸಿ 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 ತೆಗೆದು ಇಟ್ಟು ಉಂಡೆ ಕಟ್ಟಿದ್ರೆ ಕಲ್ಲು ತೊಗೊಂಡು ಕುಟ್ಟಿದ್ರು ಒಡೆಯಲ್ಲ ಉಂಡೆ. ಅವು ಮಾಡೋದು ಗೊತ್ತೇ ಇದ್ದಿಲ್ಲ ನಮ್ಗೆ ಅವಾಗ.
ಹಾಂ.
ಹಿಂಗಾಗಿದೆ.
ಯಾವ ಉಂಡೆ ಮಾಡಿದ್ದೆ?
ಪುಟಾಣಿ ಉಂಡೆ, ಪುಟಾಣಿ ಇದು ಪುಟಾಣಿ ಹಿಟ್ಟು ಹಾಕಿ ಅದನ್ನು ಬೆಲ್ಲ ಹಾಕಿ ಕುಟ್ಟಿ ಹಾಕಿ ಅದು ತಿಕ್ಕಬೇಕಂದ್ರೆ ಗೊತ್ತಿದ್ದಿಲ್ಲ.
ಹ್ಞೂ ಹ್ಞೂ
ಆ ಪುಟಾಣಿ ಬೆಲ್ಲ ತುಪ್ಪ ಕುದಿಲಿಕ್ಕೆ ಇಟ್ಟಿವಿ.
ಹ್ಞೂ
ಸ್ವಲ್ಪ ಜಾಸ್ತಿ ಕುದಿನ ತಳಗಿಳಿಸಿ ಪುಟಾಣಿ ಹಿಟ್ಟು ಹಾಕಿ ತಿರುವಿದ್ರೆ ಕಲ್ಲು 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 ಒಟ್ಟು ತಿರುಗಲಿಕ್ಕೆ ಬರಬೋದು, ಅಷ್ಟು ಗಟ್ಟಿ ಆಗಿಬಿಡ್ತದೆ.
ಹ್ಞೂ.
ಏ ಹಾಂ ಮೀ ಹಾಂ ಮಾಡಿ ಕಳ್ಸು ಅಂತ ಹೇಳಿದ್ರು, ಮಾಡಿಸ್ಬೇಕಂತ ಮಾಡಿದೆವು.
ಸೊ ನಿಮ್ಮ ಅಣ್ಣ ಮಿಲ್ಟ್ರಿ ಇದ್ದ, ಅದಕ್ಕೆ ಮಾಡಿ ಕಳಿಸ್ಬೇಕು ಅಂತ. ಹ್ಞೂ.
ಅವು ಚೆಂಡು ಆಡ್ದಂಗೆ ಆಡಿದ್ರು ಎಲ್ಲರೂ ಅವನು.
<laughs> ಯಾಕೆ ನಿಮ್ಮಮ್ಮ ಇರಲಿಲ್ಲ?
ನಮ್ಮಮ್ಮ ಇದ್ದಿದ್ದಿಲ್ಲ.
ಓ.
ನಮ್ಮಮ್ಮ ಭಾಳ ದಿನ
ಹ್ಞೂ. ನಿಮ್ಮ ಅಣ್ಣ ಮಿಲ್ಟ್ರಿಯಲ್ಲಿ ಇದ್ದಾಗಲೇ ನಿಮ್ಮಮ್ಮ ತೀರ್ಕೊಂಡಿದ್ರು.
ಅವಾಗೇ ತೀರ್ಕೊಂಡಾರ.
ಹ್ಞೂ.
ನಮ್ಮ ಮದುವೆ ಆಗಿ ಮೂರು ತಿಂಗಳಿಗೆ,
ಓ.
ಹದಿಮೂರನೇ ವರ್ಷಕ್ಕೆ ನಮ್ಮ ಮದುವೆ ಆಯಿತು.
ಹ್ಞೂ
ಆಯಿತು, ಮೂರು ಮದುವೆ ಆದ ಮೂರೇ ತಿಂಗಳಿಗೆ
ಹ್ಞೂ
ಹೋದ್ರು ನಮ್ಮಮ್ಮ. ನಮ್ಮ ಅಪ್ಪ ಹೇಳಿದ್ರು ಉಂಡೆ ಮಾಡಿ ಕಟ್ರವ್ವ ಅಂತೇಳಿ.
ಹ್ಞೂ
ಗೊತ್ತಿದ್ದಿಲ್ಲ ನಾವು, ಹಂಗೆ ಮಾಡಿಬಿಟ್ವಿ, ಕೇಳಿಸ್ಬಿಟ್ಟಿವೆಲ್ಲ.
ಹ್ಞೂ. ಕೇಳಿಸ್ಲೇ ಇಲ್ಲ ನಿಮ್ಮ ಅಣ್ಣಂಗೆ?
ಅಲ್ಲೇ ಕಳ್ಸು, ಇಲ್ಲ ಕಳಿಸ್ಲಿಲ್ಲ ಅವನು.
ಹ್ಞೂ
ಕಲ್ತು ಹೊಡೆದ್ರೆ ಹೊಡ್ತಿದ್ದಿಲ್ಲ ಅವು, ಅಂಥ ಪರಿ ಆಗಿದ್ದು.
ಹ್ಞೂ. ನಿಮ್ಮ ಅಣ್ಣ ಬಂದಿದ್ನ ಏನು ಅಥವಾ ಹೆಂಗೆ?
ಬಂದಿದ್ದ ವರ್ಷಕ್ಕೆ ಎರಡು ತಿಂಗಳು ರಜಾ ಕೊಡ್ತಾರೆ. ಈಗೇನು ಮೇಲೆ ಮೇಲೆ ಬರ್ತಾರೆ ಈಗ.
ಹ್ಞೂ
ವರ್ಷಕ್ಕೆ ಹತ್ತು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಒಂದು ವರ್ಷದಾಗ.
ಹ್ಞೂ
ಹ್ಞೂ ನಮ್ಮ ಲಗ್ನ ಸಹಿತ ಬಂದಿಲ್ಲ, ರಜಾ ಕೊಟ್ಟಿಲ್ಲ. ನಮ್ಮ ಲಗ್ನಕ್ಕೆ ಬಂದಿಲ್ಲ ನಮ್ಮ ಅಣ್ಣ.
ಹ್ಞೂ. ನಾ ಬಂದಿಲ್ಲಪ್ಪ ಅಕ್ಕ?
ಇನ್ನೂ ಬಂದಿಲ್ಲ. ಈಗ ಒಂದು ಚೂರು ಚೂರು ಸನೆ ಮಾಡ್ಯಾರ. ಬಂದು ಬಂತು ನೋಡಿ ಈಗ.
ಬಂತಾ?
ಹ್ಞೂ
ಓ, ಬಂದ ತಕ್ಷಣ ಆಫ್ ಮಾಡ್ಬೇಕನು?
ಅಪ್ಪ ಬಿಡ್ತೇವೆ, ದಪ್ಪದಿದು ಪುಟ್ಟಿ.
ಹ್ಞೂ ಹ್ಞೂ. ಓ ಹೋ ಹೋ ಹೋ, ಸಪ್ರೇಟಾಗಿ ಬರ್ತದೆ ನೋಡೋದು ನೀರಾಗ.
ಈಗ ಬಂದಿಲ್ಲ, ಆಯಿತು.
ಹ್ಞೂ
ನಿಂದ್ರ
ಹ್ಞೂ. <laughs> ಮಜಾ ಮಜಾ.
ತೋರಿಸು,
ಒಂದು ಇನ್ನೊಂದು ಸ್ವಲ್ಪ ಹಾಕ್ತೀನಿ ಒಂದು ಸ್ವಲ್ಪ ಹಾಕ್ತೀನಿ ತಡಿ.
ಇನ್ನೊಂದು ಸ್ವಲ್ಪ ಹಚ್ಬೇಕಾ?
ಹ್ಞೂ
ಸೊ ಅದು ಇನ್ನೂ ಕರೆಕ್ಟಾಗಿ ಬಂದಿಲ್ಲ, ಇನ್ನೊಂದು ಸ್ವಲ್ಪ ಬರಬೇಕು. ಬುಟ್ಟಿ ದಪ್ಪದ ಮತ್ತು ಅದರಲ್ಲೇ ಬಿಸಿ ಆಗುತ್ತೇನಂತ ಆಫ್ ಮಾಡಿದರು.
ಹ್ಞೂ ಜಾಸ್ತಿ ಹ್ಞೂ ಅದಕ್ಕೆ ಅಂತ ಆಫ್ ಮಾಡಿದೆ.
ಏನಾಗಲ್ಲ, ಒಂಚೂರು ಆಫ್ ಮಾಡಿ ಆನ್ ಮಾಡಿದ್ರು ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಭಾಳ ಗಟ್ಟಿ ಆದ್ರೆ ಒಂದು ಸ್ವಲ್ಪ ನೀರು ಹೊಡೆದ್ಬಿಡ್ಬೇಕು.
ಓಹೋ ಹೋ.
ತಿರುವು ಮುಂದೆ ಪುಟಾಣಿ ಹಿಟ್ಟು ತಿರುವು ಮುಂದೆ ಒಂದು ಹನಿ ನೀರು ಹೊಡೆದ್ಬಿಟ್ರೆ ಕರೆಕ್ಟ್ ಆಗ್ತದೆ.
ಹ್ಞೂ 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 ಹ್ಞೂ. ಸೊ ಏನೇ ಹೆಚ್ಚು ಕಡಿಮೆ ಆದರೂ ಹೆದರೋ ಅವಶ್ಯಕತೆ ಇರಲ್ಲ.
ಹಾಂ ಹಾಂ ಬೆಲ್ಲದ ಪಾಕಿಗೆ ನಡೆಯಂಗಿಲ್ಲ, ಇದು ಹೆಚ್ಚು ಕಡಿಮೆ ನಡೀತದೆ.
ಹಾಂ.
ಬೆಲ್ಲದ ಪಾಕ ಕರೆಕ್ಟ್ ಆಗ್ಬೇಕು, ಆ ನೀರು ಬಿಡೋದು ಬಗೆಹರಂಗಿಲ್ಲ ಅದಕ್ಕೆ.
ಹ್ಞೂ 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 ಹ್ಞೂ. ಬೆಲ್ಲ ತುಂಬ ಸ್ಟ್ರಿಕ್ಟು.
ಹ್ಞೂ ಸ್ಟಿಕ್ ಅದು ಬೆಲ್ಲ.
ಇನ್ನ ಬರ್ಬೇಕನ?
ಹ್ಞೂ ಸ್ವಲ್ಪ.
ಕೈಯಲ್ಲಿ ಬಂದರೆ ಅದು ಉಂಡೆ ಥರ ಬರಬೇಕು, ಅಲ್ಲಿವರೆಗೂ ಮಾಡ್ತಿರ್ಬೇಕು.
ಹ್ಞೂ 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 ಸ್ವಲ್ಪ ಉಂಡೆ ಥರ ಆಗ್ಬೇಕಾದ್ರೆ.
ಹ್ಞೂ. ಇದು ಒಂಚೂರು ಜಲ್ಲಿ ಥರ ಆಗಿದೆ, ಇನ್ನೂ ಉಂಡೆ ಆಗಿಲ್ಲ.
ಹ್ಞೂ ಹ್ಞೂ ಉಂಡೆ ಆಗಿಲ್ಲ.
ಕುದೀತಾ ಇದೆ, ಕುದೀತಾ ಇದೆ. ಕುದ್ದು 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 ಒಂದು ಹದ ಬರಬೇಕು ಅಂತಾರಲ್ಲ. ಓ, ಈಗ ನಾವು ಇನ್ನೂ ಅಷ್ಟು ರೌಂಡ್ ಪಾಕ ಬರ್ದೇನೆ.
ಬರ್ಲೇನೆ ಜಾಸ್ತಿ ಪುಟಾಣಿ ಹಿಟ್ಟು ಬೇಕಾದಷ್ಟು ಹಾಕ್ತೀನಿ, ಹತ್ತಂಗಿಲ್ಲ ಒಟ್ಟು ಅದು.
ಹ್ಞೂ. ಓ, ಎರಡು ಮಿಕ್ಸ್ ಆಗಲ್ಲ?
ಹ್ಞೂ ಹ್ಞೂ ಆಗಂಗಿಲ್ಲ, ಮಿಕ್ಸ್ ಆಗ್ತದೆ.
ಹ್ಞೂ ಹ್ಞೂ.
ತಟ್ಟೆ ಹಾಕಿದ್ರೆ ಹೆತ್ತಂಗೆ ಗಟ್ಟಿ ಆಗೋದಿಲ್ಲ ಅದು, ಅಳಸು ಅಷ್ಟೇ ಇರ್ತದೆ.
ಓ ಓಹೋ ಹೋ.
ಹ್ಞೂ ಪಾಕ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಬಗೆಹರಿಯಂಗಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಪ ಜೋ ಜೋ ಇದು ಏರ್ ಪಾಕ ತೊಗೊಂಡು ಹಾಕ್ಬಿಡು, ಹಾಗೆ ಹಾಕ್ಬಿಡು, ಹಾಗೆ ಬೆಳ್ಳ ಆಗ್ತದೆ ಬಿಳಿ ಸಕ್ರೆ ಕರ್ತಂಟು.
ಹ್ಞೂ ಹ್ಞೂ. ಓ
ಪುಟಾಣಿ ಹಿಟ್ಟು ಹಾಕ್ಲಾರ್ದು ಮಾಡ್ಬೋದು ಇದನ್ನು, ಬರೇ ಸಕ್ಕರೆ ಹಾಕ್ಬೋದು.
ಓ, ಬರೀ ಸಕ್ಕರೆ ಕರ್ದಂಟು.
ಈ ಸಕ್ಕರೆ ಆರತಿ ಬರ್ತಾವಲ್ಲ ನಮ್ಮ ಕಡೆ, ಹಂಗೆ ಆಗ್ತದೆ.
ಹ್ಞೂ. ಹಾಂ ಹಾಂ. ಓ, ಸಕ್ಕರೆ ಆರತಿ ಅಂದ್ರೆ ಸಕ್ಕರೆ ಬರೀ ನೀರು.
ಹಾಂ ಹಾಂ ಇದನ್ನೇ ಇದನ್ನೇ ಮಾಡೋದು ದಿನ. ಇದನ್ನೇ ಸಕ್ಕರೆ ಮಾಡಿ ಆ ಪಂಡೆ ಇರ್ತಾವೆ, ಪಂಡೆಗೆ ಹಾಕ್ಬಿಟ್ಟದ್ದು ಅವು ಗೊಂಬೆಗಳಾಗ್ತಾವೆ.
ಓ
ಇದನ್ನೇ ಜಾಸ್ತಿ ಪಾಕ ತೊಗೊಂಡು ಗಟ್ಟಿ ಪಾಕ ಇದು ನೇರು ಪಾಕ ತೊಗೊಂಡು ಹಾಕ್ಬಿಟ್ಟಾಯ್ತು.
ಓ, ಸಕ್ಕರೆಯಿಂದನೇ ಮಾಡಿರೋದು ಬರೀ ಅದನ್ನು, ಸಕ್ಕರೆ ಆರತಿ.
ಹಾಂ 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 ಸಕ್ಕರೆ ಆರತಿ. ಈಗ ಬಂತು ನೋಡಿ ಸ್ವಲ್ಪ ಎಳೆ
ಹ್ಞೂ ಹ್ಞೂ
ಇಳಿಸ್ಲೆ.
ಹ್ಞೂ. ಸೊ ಒಂದು ಎಳೆ ಎಳೆ ಚೆನ್ನಾಗಿ ಬರ್ಬೇಕು ಹಂಗೆ.
ಹಾಂ ಹಾಂ
ಸೊ ಬಂತೀಗ ಅಂತೂ ಎಷ್ಟೊತ್ತನ ಹುಡುಕಿ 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 ಕುದಿಯ ಹದ ಸಿಕ್ಕಿದೆ ಈಗ. ಇದರಲ್ಲೀಗ ತಿರುಗಿಸ್ಬೇಕಾ ನಾನು?
ಪುಟಾಣಿ ಹಾಂ ಹಾಕ್ನೆ ಹಾಕೋತ ತಿರ್ಗಿಸ್ತೀನಿ.
ಪುಟಾಣಿ ಹಿಟ್ಟು ಹಾಕಬೇಕು. ಹಾಕ್ತಾ ತಿರುಗಿಸ್ತಾ ಇದ್ದಾರೆ.
ಈ ಕಡೆ ಬರ್ತೆ, ಆ ಕಡೆ ಬರ್ತೆ.
ಹಿಡ್ಕೊಳ್ಳ?
ಹ್ಞೂ ಇಲ್ಲ ಹಾಕ್ತೀನಿ ಹಾಕ್ತೀನಿ, ನೀರು ಹಾಕು.
ಇಲ್ಲ, ಹಾಕ್ತಿಂತ ಹಿಡ್ಕೋತಿಂತ.
ಇಲ್ಲ ಹಾಕಿ
ನಾ ತಿರುಗಿಸ್ಲೇನು ಕೈ ನೋವು ಆಗುತ್ತೆ.
ಹಾಕಿ ತಿರುಗಿಸ್ತೀನಿ, ಎತ್ತಿ ಹಾಕ್ತೀನಿ ಅದಕ್ಕೆ. ತಟ್ಟೆ ತಟ್ಟೆ ಹಾಕೋದು ಹಂಗೆ ಹಂಗೆ ಎತ್ತಿ ಹಾಕು.
ಆಯ್ತು. ಹ್ಞೂ ಹ್ಞೂ. ಲೇಟ್ ಮಾಡಬಾರ್ದು, ಪಾಕ ಆದ ತಕ್ಷಣ ಹಾಕ್ಬಿಡು.
ಹ್ಞೂ ಹ್ಞೂ
ಹದವಾಗಿ ಬಂದ ಸಕ್ಕರೆ ಪಾಕದಲ್ಲಿ ಪುಟಾಣಿ ಹಿಟ್ಟನ್ನು ಹಾಕಿ ಕಲಸಬೇಕು. ಚೆನ್ನಾಗಿ ಕಲಸ್ಬೇಕು.
ಅಳಸೇನಾಗಿಲ್ಲ, ಅದು ಕರೆಕ್ಟ್ ಆಗುತ್ತೆನಾ?
ಹ್ಞೂ ಹ್ಞೂ ಕರೆಕ್ಟ್ ಆತು.
ಹ್ಞೂ ಹ್ಞೂ ಅಳತೆ ಸರಿ ಇತ್ತಲ್ಲ.
ಅದು ಪಾಕ ಸರಿ ಆಯ್ತು, ಬೇಕಾದಷ್ಟು ಆಸಾಗಲಿ ಎತ್ತದು.
ಓ ಓಹೋ
ಪಾಕ ಸರಿ ಯಾಕಂದ್ರೆ ಬೇಕಾದಷ್ಟು ಹಿಟ್ಟು ಹಾಕು, ಗಟ್ಟಿ ಆಗೋದಿಲ್ಲ.
ಹ್ಞೂ ಸೊ ಬಟ್ ಇದು ಭಾಳ ಪವರ್ ಬೇಕು ಇದು ತಿರುಗಿಸ್ಲಿಕ್ಕೆ.
ಹ್ಞೂ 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 ಹ್ಞೂ
ಮ ನಾ ತಿರುಗಿಸ್ತೀನಿ ಬಾ, ಕೈ ನೋವಾಗುತ್ತೆ.
ತಿರ್ಗಿಸ್ತೀನಿ, ಭಾಳ ತಡ ಮಾಡಬಾರ್ದು.
ಸೊ ಇದು ಹಾಕಿ ಏಲಕ್ಕಿ ಪುಡಿ ಹಾಕಿ ನಮ್ಮಮ್ಮ ಹಾಕ್ಕೊಡ್ತಾರೆ, ಅದನ್ನು ನಾನು ತಿರುಗಿಸ್ತೀನಿ. ಅದಕ್ಕೆ ತಿರುಗ್ಸೋಕ್ಕೆ ತುಂಬ ಪವರ್ ಬೇಕು. ನಮ್ಮಮ್ಮನ ಕೈ ನೋವಾಗಿದೆ, ಏಲಕ್ಕಿ ಪುಡಿಯನ್ನು ಹಾಕ್ಕೊಡ್ತಾರೆ, ನಾನು ತಿರುಗಿಸ್ತೀನಿ ಈಗ.
ಆ ಕರ್ಚಿ ಹಿಂಗೆ ಸವರಿ ಹಾಕಿಬಿಡು.
ಸೊ ಚೆನ್ನಾಗಿ ತಿರುಗಿಸ್ಬೇಕಂತೆ, ತುಂಬ ಪವರ್ ಬೇಕು ಇದಕ್ಕೆ ತಿರ್ಗ್ಸೋಕ್ಕೆ, ಕೈ ನೋವಾಗುತ್ತೆ.
ತಾನೆ.
ಇದು ಅಂಟು ಅಂಟು ಬರಬಾರ್ದು, ಗಂಟು ಗಂಟು ಮಧ್ಯ.
ಹ್ಞೂ, ಪುಟ ಹಿಟ್ಟಿರ್ತಲ್ಲ, ಕುಡಿದ ಕುಡಿದು ಕುಡಿ ಕುಡಿ ಹಾಕು ಹಾಕು ಕುಡಿ ಹಾಕು
ಹಾಂ, ಕುಡಿಯದ? ಅಯ್ಯಪ್ಪ, ಕೈ ನೋವು ಬಂತು.
ಹಾಕು ಹಾಕು ಗಟ್ಟಿ ಆತು ಭಾಳ ಮತ್ತೆ ಬಿಡಂಗಿಲ್ಲ.
ಹಾಕ್ಲಾ?
ಹ್ಞೂ, ಹಾಕು
ಸೊ ಇದನ್ನ ಆವಾಗಲೇ ತುಪ್ಪ ಸವರಿಟ್ಟಂತ ತಟ್ಟಿಗೆ ಸುರುಬೇಕೀಗ.
ತಟ್ಟೆಗೆ ಹಾಕ್ತೀನಿ.
ರೆಡಿ ನೋಡಮ್ಮ, ಎಷ್ಟು ದಪ್ಪ ಹಾಕ್ಬೇಕು?
ಹ್ಞೂ, ಹಾಕು
ಸಾಕಾ?
ಹಾಕು ಹೇಳ್ತೀನಿ. ಹ್ಞೂ ಹ್ಞೂ ಬೇಡ, ಇದಕ್ಕೆ ಹಾಕು. ಎರಡು ತಟ್ಟೆ ಆತನ ಗಟ್ಟಿ.
ಹಾಕು, ಅದು ಇದು ಮಾಡು.
ಹ್ಞೂ, ಲಘು ಅದಕ್ಕೆ ಲಘು ಲಘು ಅಂದೆ.
ಗಟ್ಟಿ ಆಯ್ತೇನ ಒಂಚೂರು?
ಹ್ಞೂ, ತಡ ಮಾಡ್ಬಾರ್ದು. ಈಗ ಹತ್ತಲ ಇದು ಹಂಗಂಗೆ ನೋಡಿ,
ಹ್ಞೂ ಸರಿ, ಕೈ ಬಿಡು.
ಹಿಂಗೆ ತಿರುವು, ಇದು ಮಾಡಿ ಇದು ಮಾಡಿ ತಳ ಹಾಕಿ.
ಹಾಂ,
ಅದು ತಡ ಮಾಡಬಾರ್ದು.
ಇಲ್ಲಾಂದ್ರೆ ಅವು ಹಿಂಗೆ ಆಗಲ್ಲ ನಾಗಲ.
ಹ್ಞೂ
ಇಲ್ಲಿ ಬಿಡು. ನಮ್ಮ ಅಪ್ಪ ಇದ್ರೆ ಇನ್ನು ಸರಿಯಾಗಿ ಮಾಡ್ತಿದ್ರು ಇದನ್ನು. ಇದು ನೀನು ಹಿಂಗೆ ಹಿಂಗೆ ಮಾಡ್ಬೇಕಲ್ಲ ಇದು.
ಹ್ಞೂ
ಇರ್ಲಿ ಬಿಡು, ಪರವಾಗಿಲ್ಲ. ದ್ರಾಕ್ಷಿ ಉದುರ್ಸ್ದ.
ಆ ತಾಯಿ ಅದು ನತ್ತು ಕೆದರ್ತಂತ ಅದು ಕೊಡಾಯಿ.
ಲೆಕ್ಕಾಚಾರ ಅಲ್ದಂಗೆ ಹೋಗ್ತಿದ್ದೀರಮ್ಮ.
ಹಾಂ, ಈಗ ಇದು ದಪ್ಪ ತಳ ಇದೆಯಲ್ಲ, ನಾನು ತಿರುಗಿಸೋದು ಲೇಟ್ ಮಾಡಿದೆ.
ಮುಂದೆ ಇಡಬೇಕದು.
ಬಟ್ ನೋಡು, ಒಂಚೂರು ಗಟ್ಟಿಯಾಗಿದೆ, ಇನ್ನೂ ಲೂಸ್ ಆಗಿರ್ತಿತ್ತು ಇದು.
ಹ್ಞೂ,
ಲೂಸ್ ಆಗಿದ್ರೆ ಏನು, ಇದು ಹಾಕಿದ ತಕ್ಷಣ ಅದು ಎಲ್ಲ ಕಡೆ ಹರಡು ಬಿಡೋದು ಹರಡು ಬಿಡೋದು.
ಇದು ತಳ ದಪ್ಪ ಅಲ್ಲ.
ಇದು ಮೇಲೇ ಕೂತ್ಕೊಂಡಿದೆ, ಬಟ್ ಪರವಾಗಿಲ್ಲ, ದಪ್ಪ ದಪ್ಪ ಸ್ವೀಟ್ ಆಗ್ತಾವೆ ಪೀಸ್ಗಳಷ್ಟೇ. ಬಟ್ ಮೆತ್ತಗಾಗಿರ್ತದೆ, ಮೆತ್ತಗಾಗಿದಲ್ಲ ಇದು, ಏನಾಗಲ್ಲಲ್ಲ, ಪಾಕ ಸರಿ ಬಂದದಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ, ಏನಾಗಲ್ಲ,
ಸೊ ಇದನ್ನು ಒಂದು ಹತ್ತು ನಿಮಿಷ ಹದಿನೈದು ಅರ್ಧ ಗಂಟೆ ಬಿಡ್ತಾರೆ ಒಣಗಕ್ಕೆ. ಹಿಂಗೆ ಹಾಕ್ಬಿಟ್ಟು ಸವರ್ಬಿಟ್ಟು ಒಣಗಿದ ಮೇಲೆ ಇದನ್ನು ಟ್ರಿಕ್ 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 ಅಂತ ಕಟ್ ಮಾಡಿ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು.
ಬೇಕಾದ ಹಾಕೋದು ಕರ್ಕೊಬೋದು.
ಪೇಡೆ ಥರ ಇರುತ್ತೆ.
ಎಷ್ಟು ಬೇಗ ಗಂಟಾಗ್ಬಿಡ್ತದಲ್ಲ, ಗಟ್ಟಿ ಆಗತ್ತಲ್ಲ ಅದು.
ಅದಕ್ಕೆ ಲಘು ಲಘು ತಿರ್ಬೇಕು, ಇದು ಹಾಕಿಂದ ಸಾಕು ಪುಟಾಣಿ ಹಿಟ್ಟು ಹಾಕಿಂದ ಲಘು ತಿರ್ಬೇಕು.
ನಾವು ನಮ್ಮಮ್ಮ ಇದನ್ನು ನಾಗರ ಪಂಚಮಿಗೆ ಬೀಗರಿಗೆಲ್ಲ ಕಳಿಸ್ಬೇಕಲ್ಲ, ಬುತ್ತಿ ಏನಂತಾರೆ ಅದಕ್ಕೆ, ಕೊಬ್ಬರಿ ಕುಬ್ಸ ಅಂತ.
ಕೊಬ್ಬರಿ ಕುಸ.
ನಾಗರ ಪಂಚಮಿಗೆ ಎಲ್ಲ ಥರದ ಉಂಡೆ, ಗಿಲ್ಗಂಚಿ, ಚಕ್ಲಿ, ಅಂಟು ಮಾಡ್ತಿದ್ರು. ಇದು ಹಾಕಿ ಎಲ್ಲ ಕೊಡುವಾಗ ಈ ಶೇಪ್ ಕೆಟ್ಟು ಇರ್ತಾವಲ್ಲ, ಶೇಪ್ ಕೆಟ್ಟಿರೋ ಅಂಟುಗಳು ನಾವು ತಿಂತಾ ಇದ್ವಿ ಮಕ್ಕಳು. ಹ್ಞೂ ವಾವ್. ಹಾಂ,
ಈಗ ಬೀಗರು ಕೊಡ್ತಾರೇನು?
ಬೀಗ್ರ ಮನೆಯಲ್ಲೇ ಬಂದು ಮಾಡಿದಾರಲ್ಲ, ಬೀಗ್ರ ಮನೆಯಲ್ಲೇ ತಾನೇ ಇದು. ಶೇಪ್ ಗೀಪ್ ಏನಿಲ್ಲ ಅಂದ್ರೆ ನಡೀತದೆ, ಸಖತ್ತಾಗ್ಯದ ಬಿಸಿ ಬಿಸಿ ಇದ್ದಾಗ. ಹ್ಞೂ ತಿನ್ ನೋಡಿ ಹಿಂಗಿದೆ. ಕೊಡಿ, ನಾನು ತೆಗಿತೀನಿ.
ಅಂಟು ಒಬ್ಬ ನಮ್ಮ ಅಣ್ಣಗೆ ಭಾಳ ಇಷ್ಟ ಆಕತ್ತೆ ಅಂಟು ಮಾಡೋದು.
ಹಾಂ ಹ್ಞೂ
ನಾವು ಮಾಡ್ಬೇಕಂತ ಒಂದು ಊರಿಗೆ ಹೊಂಟಿದ್ದೆ, ಮಾಡೋದು ಬಿಟ್ಟು ಭಾಳ ದಿನ ಆಗಿತ್ತು.
ಹ್ಞೂ ಹ್ಞೂ
ಮಾಡ್ಕತ್ತಿದೆ, ಅದು ಅರ್ಧ ಕಿಲೋ ಸಕ್ಕರೆ ಹಾಕಿ ಮಾಡಿದೆ. ಅರ್ಧ ಕಿಲೋ ಸಕ್ಕರೆ ಪುಟಾಣಿ ಹಿಟ್ಟು, ಅದು ಇಳುವಾಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೆಡಿಸಿ ಮತ್ತೆ ಅರ್ಧ ಕಿಲೋ ಸಕ್ಕರೆ ಹಾಕಿ ಮತ್ತೆ ಮಾಡೋದು. ಎರಡು ಮೂರು ಸಲ ಮಾಡಿದೆ.
ಹ್ಞೂ ಸೊ ಇದು ಎಕ್ಸ್ಪೀರಿಯನ್ಸ್ ಇದ್ರೂ ಕಷ್ಟನೇ.
ಹ್ಞೂ ಮಾ ಈಗ ಮಾಡ್ಲಾರ್ದ ಭಾಳ ದಿನ ಆಯ್ತು, ಇದು ವರ್ಷ ಎರಡು ವರ್ಷ ಆಯ್ತು ಮಾಡ್ಲಾರ್ದ. ಅಂತೂ ಪಾಕ ಬರೋಬ್ಬರಿ ಆಗ್ಯದ. ನೀ ತಿರುವು ಲೇಟ್ ಮಾಡಿ ದಪ್ಪದ ತಳ, ಇದು ಪುಟ್ಟಿ ದಪ್ಪದಲ್ಲ.
ಹ್ಞೂ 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 ಪುಟ್ಟಿ ದಪ್ಪ ಇದ್ರೆ ಅದು ಬಿಸಿ ಜಾಸ್ತಿ ಇರ್ತದ.
ಹ್ಞೂ, ಜಾಸ್ತಿ ಜಾಸ್ತಿ ಆಗ್ತದೆ, ಬಿಸಿ ಜಾಸ್ತಿ ಆಗ್ತದೆ. ಅದಕ್ಕಂತೇಳಿ ಲಘು ತೆಗೆದೆ ಮತ್ತೆ ಹೆತ್ಲಿಕ್ಕಂದ್ರೆ ಜಡ ಆತಂತ ಹಿಂಗೆ ಮಾಡಿದೆ ನಾನು.
ಹ್ಞೂ ಬಟ್ ರುಚಿಯಾಗಿದೆ ಬಾಯಿಗೆ ಟೇಸ್ಟು. ಸಿಂಪಲ್ ಆಗಿರೋ ಸಕ್ಕರೆ ಕರಿದಂಟು ರೆಡಿಯಾಗಿದೆ. ಅಂಟು ಒಂದು ಒಂದು ಐದು ನಿಮಿಷ ಬಿಟ್ಟು ಕಟ್ ಮಾಡಿಬಿಡ್ಬೇಕು. ಕಟ್ ಮಾಡಿದ್ದೀನಿ ಈಗ. ಕಟ್ ಮಾಡಿದ್ಮೇಲೆ ಈ ಶೇಪಲ್ಲಿ ಬಂದಿದೆ ನೋಡಿ. ಮೇಲೆ ಕೊಬ್ಬರಿ ಉರ್ಸಿ ಉದುರಿಸಿರೋದು, ಆಮೇಲೆ ಇದು ದ್ರಾಕ್ಷಿ, ಬಿಸಿ ಬಿಸಿ ಅಂಟು. ಚೆನ್ನಾಗಿ ಶೇಪ್ ಬಂದಿದೆ ನೋಡಿ. ತುಂಬ ಸಾಫ್ಟಾಗಿದೆ ಇದು. ಹಾಲ್ಕೋವಾ ಅಂತಲ್ಲ, ಹಾಲ್ಕೋವಾ ಥರ ಸಾಫ್ಟ್ ಆಗಿದೆ ಇದು. ತುಂಬ ಚೆನ್ನಾಗಿದೆ, ಈಸಿ ಮಾಡ್ಕೊಳ್ಳೋಕ್ಕೆ. ಸೊ ಅಮ್ಮನ ಕೈ ರುಚಿ ಇವೆಲ್ಲ ಹಳೆ ಕಾಲದ ರೆಸಿಪಿಗಳು, ನೀವು ಮಾಡಿಕೊಂಡು ತಿನ್ನಿರಿ ಅಂತ ಹೇಳ್ತಾ, ಹಬ್ಬಕ್ಕೆ ಟೈಮ್ ಇಲ್ಲ ಅಂದಾಗ ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು. ಒಬ್ಬೊಬ್ಬರೇನೂ ಮಾಡ್ಕೋಬೋದು ಇದನ್ನು. ಒಂದು ಸ್ವಲ್ಪ ತಿಂದು ನೋಡ್ತೀನಿ. ಏಲಕ್ಕಿ, ಪುಟಾಣಿ, ಸಕ್ಕರೆ, ರುಚಿ ರುಚಿ. ಬೈ.